ಬಿಹಾರ ಚುನಾವಣೆ ಹಿನ್ನೆಲೆಯಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಬೆಂಗಳೂರಿನಲ್ಲಿ ಬಿಹಾರ ನಿವಾಸಿಗಳ ಸಭೆ ಮಾಡಿದ್ದಾರೆ. ಸಭೆ ಮಾಡಿ ಒಂದು ಭರವಸೆ ಕೊಡ್ತಾರೆ, ಬಿಹಾರಿಗಳಿಗೆ ಬಿಹಾರ ಸಂಘಕ್ಕೆ ಬೆಂಗಳೂರಿನಲ್ಲಿ ನಾವು ಜಾಗ ಕೊಡ್ತೀವಿ ಅನ್ನೋ ಬಿಹಾರ ಚುನಾವಣೆ ಹಿನ್ನೆಲೆಯಲ್ಲಿ ಕೊಟ್ಟಿರುವಂಥದ್ದು.
ಒಂದು ಬಿಹಾರಿಗಳಿಗೆ ಕರ್ನಾಟಕದಲ್ಲಿ ಜಾಗ ಕೊಡೋದು ಅಪರಾಧ ಅಂತ ನಾನು ಭಾವಿಸೋದಿಲ್ಲ. ಚುನಾವಣೆ ಕಾರಣಕ್ಕೆ ಕೊಡೋದಿದೆಯಲ್ಲ, ಅದು ಸಣ್ಣತನ. ಕೊಡಲಿ. ಈಗ ನಮಗೆ ಗೋವಾದಲ್ಲಿ ಕನ್ನಡ ಸಂಘಕ್ಕೆ ಜಾಗ ಕೇಳಿದ್ದೇವೆ, ಮಹಾರಾಷ್ಟ್ರದಲ್ಲಿ ಕನ್ನಡ ಭವನ ಇದೆ, ಇದೇನು ತಪ್ಪೇನಲ್ಲ. ದೆಹಲಿನಲ್ಲಿ ಕನ್ನಡ ಭವನ ಇದೆ, ಇದ್ಯಾವುದು ತಪ್ಪೇನಲ್ಲ. ಆದರೆ ಚುನಾವಣೆ ಕಾರಣಕ್ಕೆ ಆಸೆ ತೋರಿಸೋದಿದೆಯಲ್ಲ, ಇದು ಸಣ್ಣತನ. ಮತ್ತು ಭಾರತೀಯ ಜನತಾ ಪಾರ್ಟಿ ಅಂತವೇ ದೇಶ ಮೊದಲು ಅನ್ನೋ ತತ್ವವನ್ನು ಪ್ರಾದೇಶಿಕ ಅಸ್ಮಿತೆಯ ಜೊತೆಗೆ ಗೌ ಪ್ರಾದೇಶಿಕ ಅಸ್ಮಿತೆಯನ್ನು ಆಧರಿಸಿ ರಾಷ್ಟ್ರೀಯತೆಯನ್ನು ಒಪ್ಕೊಂಡಿರ್ತಕ್ಕಂಥ ಪಾರ್ಟಿ. ಅವರಿಗೆ ಜಾಗ ಕೊಡೋದು ತಪ್ಪು ಅಂತ ನಾನು ಹೇಳೋದಿಲ್ಲ. ಈ ಥರದ ಕನ್ನಡ ಭವನಗಳು ಬೇ ಹಲವು ರಾಜ್ಯಗಳಿದ್ದಾವೆ ಇದ್ದಾವೆ, ಅದೇನು ತಪ್ಪಲ್ಲ. ಆದರೆ ಚುನಾವಣೆಗೋಸ್ಕರ ಆಸೆ ತೋರಿಸೋದಿದೆಯಲ್ಲ, ಇದು ಸಣ್ಣತನ.